ಇಲ್ಲೇ ಇದಾಗ್ತಾ ಇದೆ. ಎಷ್ಟು ದೊಡ್ಡದಿದೆ ನೋಡಿ ಶೇ.
Hi friends, welcome back to Prakruthi Halli Vlogs. Friends ನೋಡಿ, ಅಲ್ಲಿ ವಿಮಾನ ಹೋಗ್ತಾ ಇದೆ. ವಿಮಾನದಲ್ಲಿ ಹೋಗ್ತೀವೋ ಇಲ್ದೋ ಗೊತ್ತಿಲ್ಲ, ಬಟ್ ದೂರದಲ್ಲಿ ನೋಡೋ ಆಸೆ ಅಷ್ಟೇ. ನೋಡಿ, ಝೂಮ್ ಹಾಕಿದೆ, ಬಟ್ ಅಷ್ಟು ತೋರಲಿಲ್ಲ, ತುಂಬ ಕೆಳಗೆ ಹೋಗ್ತಾ ಇತ್ತಂತ ವಿಡಿಯೋ ಮಾಡಿದ್ದು. ನೋಡಿ, ಅದು ಬಾಲ್ಯದಲ್ಲಿರುವಾಗ ನಾವು ಹೊರಗೆ ಬಂದು ಓಡಿ ಬಂದು ನೋಡ್ತಾ ಇತ್ತು. ಈಗ ಈಗಿನ ಮಕ್ಕಳಿಗೆ ಅದೆಲ್ಲ ಬೇಕಾಗುವುದಿಲ್ಲ, ಮೊಬೈಲ್ ಇದ್ದರೆ ಸಾಕು.
ಫ್ರೆಂಡ್ಸ್, ನಾವಿವತ್ತು ಒಂದು ಕಡೆ ಹೋಗ್ತಾ ಇದ್ವಿ. ಹೋಗುವಾಗ ಅಲ್ಲಿ ಒಂದು ಕಾಲೇಜ್ ಸಿಕ್ತು. ಕಾಲೇಜಲ್ಲಿ ವಿಮೆನ್ಸ್ ಡೇ ಪ್ರಯುಕ್ತ ಒಂದು ಚಂದದ ರಂಗೋಲಿ ಹಾಕಿದ್ರು. ತುಂಬ ಖುಷಿ ಆಯಿತು ಆ ರಂಗೋಲಿಯನ್ನು ನೋಡಿ. ಮಲ್ಟಿ ಟಾಸ್ಕಿಂಗ್ ವಿಮೆನ್ನ ಬಗ್ಗೆ ನೋಡಿ ಎಷ್ಟು ಚೆನ್ನಾಗಿದೆ. ಹಾಗೆಯೇ ಸ್ವಲ್ಪ ಮುಂದೆ ಬಂದಾಗ ಒಂದು ದೊಡ್ಡ ಮಾವಿನ ಮರ ನೋಡಿದ್ವಿ. ಎಷ್ಟು ದೊಡ್ಡದಿದೆ ನೋಡಿ. ಮೇ ಬಿ ಇದಕ್ಕೆ ನೂರು ವರ್ಷಕ್ಕಿಂತ ಜಾಸ್ತಿ ವರ್ಷ ಆಗಿರ್ಬೋದು, ಅಷ್ಟು ದೊಡ್ಡದಾಗಿದೆ ಮರ. ಬರೀ ರೆಂಬೆ ಕೊಂಬೆಗಳಿಂದ ಕೂಡಿದೆ. ಅದರ ಕಾಂಡ ಅಂದರೆ ಎಷ್ಟು ದಪ್ಪ ಇದೆ ಗೊತ್ತಾ. ಹಾಗೆಯೇ ಅದಕ್ಕೆ ತುಂಬ ಚೆನ್ನಾಗಿ ಕಟ್ಟೆಯನ್ನು ಸಹ ಮಾಡಿದರು. ಆದರೆ ಒಂದು ವಿಶೇಷ ಅಂತ ಹೇಳಿದರೆ, ಇಷ್ಟು ದೊಡ್ಡ ಮರ ಆಗಿದ್ರು ಒಂದೇ ಒಂದು, ಈಗ ಮಾವಿನ ಮಾವಿನಕಾಯಿ ಆಗೋ ಸೀಸನ್ ಅಲ್ಲ, ಒಂದೇ ಒಂದು ಹೂ ಸಹ ಮರದಲ್ಲಿ ಇರಲಿಲ್ಲ. ನಂಗೆ ನೋಡಿ ಆಶ್ಚರ್ಯ ಆಯಿತು. ನೀವೇನಾದರೂ ಈ ಥರದ ಮರ ಏನಾದರೂ ನೋಡಿದರೆ ನನಗೆ ಹೇಳಿ, ಅಥವಾ ಯಾಕೆ ಇದರಲ್ಲಿ ಕಾಯಿ ಆಗ್ತಾ ಇಲ್ಲ ಅಂತ ನಿಮಗೇನಾದರೂ ಗೊತ್ತಿದ್ದರೆ ಹೇಳ್ಬೋದು. ನೋಡಿ, ಎಷ್ಟು ದೊಡ್ಡ ಮರ ಆದರೂ ಒಂದೇ ಒಂದು ಹೂ ಬಿಟ್ಟಿಲ್ಲ ಅಂತ ಹೇಳಿದರೆ ಆಶ್ಚರ್ಯನೇ. ನೋಡಿ ಎಷ್ಟು ರೆಂಬೆ ಕೊಂಬೆ ಇದೆ ಅಂತ ಹೇಳಿ. ತುಂಬ ಫಸ್ಟ್ ಟೈಮ್ ನಾನು ಇಷ್ಟು ದೊಡ್ಡ ಮರವನ್ನು ನೋಡಿದ್ದು. ನೋಡಿ ತುಂಬಾ ಖುಷಿ ಆಯಿತು ನನಗೆ. ಎಷ್ಟು ಚೆನ್ನಾಗಿದೆ ನೋಡಿ.
ನೋಡಿ, ನಮ್ಮ ಮನೆಯಲ್ಲಿ ಅಂಟ್ವಾಳಕಾಯಿ ಅಥವಾ ಮಡಿಕಾಯಿ ಅಂತ ಇದು ಕರೀತಾರೆ. ಇದನ್ನು ತಂದಿದ್ರು, ಹಸಿ ಇದ್ದಿತ್ತು. ಇದನ್ನು ಒಣಗಿಸಿಟ್ಟಿದ್ವಿ, ಯಾಕಂದರೆ ನಮ್ಮ ಕಾಲ್ಗೆಜ್ಜೆ ಮತ್ತು ಚಿನ್ನದ ಚೈನ್ ಎಲ್ಲ ತೊಳಿಬೇಕಂತ ಈಗ ಒಣಗಿಸಿ ಇಟ್ಟಿದ್ವಿ. ಮತ್ತು ಅದನ್ನು ಉಪಯೋಗಿಸಿಕೊಂಡು ಏನೇ ಮಾಡಬೇಕಂತ ನಾನು ನಿಮಗೆ ತೋರಿಸ್ತೇನೆ.
ಬಾರಾ ಈಚೆ ಬಾ, ಮೇಲೆ ಬಿಡ್ತಿ ಬಾ ಬಾ. ಅಲ್ಲಿ ನೋಡಿ, ನಾಗದೇವ್ರ ಹತ್ರ ಒಂದು ನಾಯಿ ಮರಿ ಬಂದಿದೆ. ಅದು ಮೋಸ್ಟ್ಲಿ ಅದರ ಅಮ್ಮ ಎಲ್ಲ ಆಚೆಗಿದ್ದಾವೇನೋ, ಇದು ಒಂದು ಈಚೆ ಬಂದಿದೆಯಾ, ಕೂಗ್ತಾ ಇತ್ತು, ಅದು ಈಚೆ ಬರ್ತಾ ಇಲ್ಲ. ಬಾ, ಅಲ್ಲಿಗೆ ಹೋಗಿ ಕರ್ಕೊಂಡು ಬರುವ ಅಂದ್ರೆ ನಾವು ಇವತ್ತು ನಾನ್ ವೆಜ್ ತಿಂದಿದ್ದೇವಾ, ನಾಗದೇವ್ರ ಹತ್ರ ಬೇಡ ಅಂತ ಇಲ್ಲಿ ನಿಂತಿದ್ದೇವೆ. ಅದು ಬಟ್ ಬರ್ತಾ ಇಲ್ಲ. ಈಚೆ ಬಂದರೆ ಅದನ್ನು ಆಚೆ ಬಿಡ್ಬೋದಿತ್ತು. ಬಾ ಇಲ್ಲಿ ಬಾ. ಎಲ್ಲ ಓಡೋಯ್ತು ಆಚೆ. ಈಚೆಗೆ ಪಾಗರ ಉಂಟಾ, ಇದರಿಂದ ಆಚೆಗಿದ್ದಾವೆ ಆ ಉಳಿದ ನಾಯಿ ಮರಿ ಎಲ್ಲ ಆಚೆಗಿದ್ದಾವೆ ನೋಡಲ್ಲೆಲ್ಲ ಹೋಯ್ತು ಹೋಯ್ತು. ಆಚೆಯಿಂದ ಹೋಗುತ್ತೇನೋ. ನಮ್ಮ ಇವತ್ತಿನ ಈ ಮಿನಿ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆಯೇ ಮರೆಯದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you friends.